ನಾನು doctor Narayana Swamy, general physician, nutrition consultant and eye surgeon. ಬೇಲೂರಿನಲ್ಲಿ ಸರ್ಕಾರಿ ಸೇವೆ ಮತ್ತು ಖಾಸಗಿ ವೈದ್ಯ ವೃತ್ತಿ ಮಾಡ್ತಾಯಿದ್ದೀನಿ ಮೂವತ್ತೈದು ವರ್ಷದಿಂದ. ಇತ್ತೀಚಿನ ದಿನಗಳಲ್ಲಿ ಈ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆ- ಆಗ್ತಾ ಇರೋಂಥದ್ದು ವರದಿ ಆಗ್ತಾ ಇದೆ. ಅದರ ಪ್ರಯುಕ್ತ ನಾನು ಎಲ್ಲ ವೀಕ್ಷಕರಿಗೆ ಈ ಆ, ಸುದ್ದಿವಾಹಿನಿಯ ಮೂಲಕ ನಮಸ್ಕಾರಗಳನ್ನು ಹೇಳ್ತಾ, ಇದಕ್ಕೆ ಕಾರಣಗಳು ಏನೇನಿರ್ಬೋದು, ಯಾಕೆ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಈ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆಗುತ್ತೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಸ್ವಲ್ಪ ಎಜುಕೇಟೆಡ್ ಎಜುಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ, ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಲೈಫ್ ಸ್ಟೈಲ್, ನಾವಿರ್ಬೋದು, ಮಕ್ಕಳಿರ್ಬೋದು, ಈಗಿನ ಜನ್ರೇಷನ್ ಇರ್ಬೋದು, life style, sedentary life style ಅಂತ ಏನು ಹೇಳ್ತೀವಿ, ಅದು ತುಂಬಾ ಈ ಹಾರ್ಟ್, ಹೃದಯ ಸಂಬಂಧಿ ಕಾಯಿಲೆಗಳು ಬರೋದಕ್ಕೆ ಕಾರಣ ಆಗ್ತಾ ಇದೆ. ಅನಂತರ ಇತ್ತೀಚಿನ ದಿನಗಳಲ್ಲಿ ಈ, ಆ, ಯುವಕರಲ್ಲಿ ಈ ಬಿ ಪಿ ಜಾಸ್ತಿ ಆಗಿರೋದು, ಆಮೇಲೆ ಈ ಒಬೆಸಿಟಿ ಅಂತಂದರೆ ತೂಕ ಜಾಸ್ತಿ ಆಗುವಂಥದ್ದು ಇರ್ಬೋದು, ಆಮೇಲೆ ಚಿಕ್ಕ ವಯಸ್ಸಿನಲ್ಲೇ ಡಯಾಬಿಟಿಸ್ ಮೆಲೈಟಸ್ ಅಂದರೆ ಶುಗರ್ ಕಾಯಿಲೆ, ಅದನ್ನು ಸಹ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಸ್ಟ್ರೆಸ್ಸು, ಈಗಿನ ಯುವಕರು ತುಂಬಾ ಸ್ಟ್ರೆಸ್ಗೆ ಒಳಗಾಗ್ತಾ ಇದ್ದಾರೆ, ಮಾನಸಿಕ ಖಿನ್ನತೆಗಳಿಗೊಳಗಾಗ್ತಾ ಇದ್ದಾರೆ. ಆಮೇಲೆ ಆ, ಕಡಿಮೆ ಇದರಲ್ಲಿನೂ ಏನೋ ಅಚೀವ್ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಅವರು ಓವರ್ ವರ್ಕ್ ಮಾಡೋದು, ಆಮೇಲೆ ನಿದ್ದೆ ಕಡಿಮೆ ಮಾಡೋಂಥದ್ದು, ಆಮೇಲೆ ಟೈಮ್ಗೆ ಊಟ ಮಾಡದೇ ಇರೋಂಥದ್ದು, ಆಮೇಲೆ ಲ್ಯಾಕ್ ಆಫ್ ಎಕ್ಸಸೈಸ್, ಅವರು ಏನು ಬಾಡಿಗೆ ಎಕ್ಸಸೈಸು ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತೈತೆ. ಅದ್ರ ಅದು ಇದೆಲ್ಲನೂ ಸಹ ಈ ಆ, ಹೃದಯ ಸಂಬಂಧಿ ಕಾಯಿಲೆಗಳು ಬರೋದಕ್ಕೆ ಕಾರಣ ಆಗ್ತಾ ಇದೆ. ಈಗ ಇತ್ತೀಚಿನ ವರದಿಗಳು ನೋಡಿದಾಗ ನಾವು ಹಾಸನಲ್ಲಿದ್ದೀವಿ, ಹಾಸನಲ್ಲಿ ಆ, ಜಾಸ್ತಿ ಹಾರ್ಟ್ ಅಟ್ಯಾಕ್ಸ್ ಹಾರ್ಟ್ ಅಟ್ಯಾಕ್ಸ್ ಆಗಿದೆ ಅಂತ ನಾನು ಪತ್ರಿಕೆಗಳಲ್ಲಿ ನೋಡಿದೆ, ಟಿ ವಿಗಳಲ್ಲಿ ನೋಡಿದೆ, ಎಲ್ಲ ಕಡೆನೂ ಆಗ್ತಾ ಇದೆ, ಬರೀ ಹಾಸನ್ ಮಾತ್ರ ಅಲ್ಲ. ಬಟ್ ಅದಕ್ಕೆ ಕಾರಣಗಳು ಹಲವಾರು ಕಾರಣಗಳಿದೆ. ಆಮೇಲೆ ಆ, ತಂದೆ ತಾಯಿಗೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಹಾರ್ಟ್ ಅಟ್ಯಾಕ್ಸ್ ಆಗುತ್ತೆ. ಆಮೇಲೆ ಜೀನ್ಸಲ್ಲಿ ತುಂಬ ಬಿ ಪಿ ಇದ್ದರೆ, ಅದು ಬಿ ಪಿ ಕರೆಕ್ಟಾಗಿ ರೆಗ್ಯುಲರಾಗಿ ಚೆಕ್ ಮಾಡಿಸ್ಕೊಂಡಿಲ್ಲ ಅಂದ್ರೂ ಸಹ ಇದು ನಮಗೆ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ, ಅಂದರೆ ಅದು ಎರಡು ಥರ ಕೊಲೆಸ್ಟ್ರಾಲ್ ಬರುತ್ತೆ, ಒಂದು ಗುಡ್ ಕೊಲೆಸ್ಟ್ರಾಲ್, ಒಂದು ಬ್ಯಾಡ್ ಕೊಲೆಸ್ಟ್ರಾಲ್. ಮೊದಲು ಐವತ್ತು ಅರವತ್ತು ವರ್ಷದ ಮೇಲ್ಪಟ್ಟವರಿಗೆ ನಾವು ಬಿ ಪಿ ಚೆಕ್ ಮಾಡ್ಕೊತ ಮಾಡಿಸ್ತಿದ್ವಿ, ಶುಗರ್ ಟೆಸ್ಟ್ ಮಾಡಿಸ್ತಾ ಇದ್ವಿ, ಆನಂತರ ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ತಾ ಇದ್ವಿ. ಇತ್ತೀಚಿನ ದಿನಗಳಲ್ಲಿ ಮೂವತ್ತು ವರ್ಷ ಮೇಲ್ಪಟ್ಟವ್ರೆ ಎಲ್ಲರೂ ಸಹ ಪ್ರತಿ ವರ್ಷ, ಅಂದರೆ ವರ್ಷಕ್ಕೊಮ್ಮೆ ಆದ್ರೂ ಸಹ ನಾವು ಬಾಡಿನ ಹೆಂಗೆ ನಾವು ಗಾಡಿಗಳನ್ನ ನಾವು ಸರ್ವಿಸ್ ಮಾಡಿಸ್ತೀವಿ, ಅದೇ ಥರ ನಮ್ಮ ಬಾಡಿ ಚೆಕಪ್ನ ಮಾಡಿಸ್ಕೋಬೇಕಾಗುತ್ತೆ. ಆ, ಒಂದು ಕೊಲೆಸ್ಟ್ರಾಲ್ ಚೆಕಪ್ಪು, ಆಮೇಲೆ ಬಿ ಪಿ ಚೆಕಪ್ಪು, ಆಮೇಲೆ ಶುಗರ್ ಚೆಕಪ್ಪು, ಆಮೇಲೆ ವಂಶ ಪಾರಂಪರ್ಯಾಗಿ ತಂದೆ ತಾಯಿ, ಆಮೇಲೆ ಅಜ್ಜಿ ತಾತ ಇಂಥವ್ರಿಗೆ ಶುಗರ್ ಇದ್ದರೆ ನಾವು ಸಹ ಶುಗರ್ ಚೆಕ್ ಮಾಡಿಸ್ಕೊಳ್ಬೇಕಾಗುತ್ತೆ. ಕೆಲವರು ನೆಗ್ಲೆಕ್ಟ್ ಮಾಡ್ತಾರೆ, ಓ ಅವ್ರಿಗೆ ಬಂದಿದೆ ನಮ್ಗೆ ಯಾಕೆ ಬರುತ್ತೆ ಅನ್ನೋದೂ ಇದೆ. ಆನಂತರ ಯುವ ಪೀಳಿಗೆ ಇತ್ತೀಚಿನ ದಿನಗಳಲ್ಲಿ ಮದ್ಯ ವ್ಯಸನ, ಆಮೇಲೆ ಸ್ಮೋಕಿಂಗ್ ಜಾಸ್ತಿ ಮಾಡೋದು, ಆಮೇಲೆ ಗುಟ್ಕಾ, ಆಮೇಲೆ ಈ ಕೆಲವು ಅಂಗಡಿಗಳಲ್ಲಿ ಕೆಲವು ಇದನ್ನೆಲ್ಲ ಮಾರ್ತಾ ಇರ್ತಾರೆ, ಅದನ್ನು ಅನ್ಸು ಅಂತ ಏನೇನೋ ಕೆಲವೆಲ್ಲ ಬ್ರ್ಯಾಂಡ್ಸ್ ಬಂದಿದೆ, ಅದನ್ನು ಹೆಚ್ಚಾಗಿ ಊಟಕ್ಕಿಂತ ಹೆಚ್ಚಾಗಿ ಅದನ್ನೇ ಸೇವಿಸೋದು. ಆಮೇಲೆ ಜಾಸ್ತಿ ಅವರು ಕ್ಯಾಲರೀಸ್ ರಿಚ್ ಇರೋಂಥದ್ದನ್ನ ಫುಡ್ನ ತಗೊಳ್ಳೋವಂಥದ್ದು, ಆಮೇಲೆ ತುಂಬಾ ಫ್ರೈಡ್ ಐಟಮ್ಸ್ ತಗೊಳ್ಳೋವಂಥದ್ದು, ಇದೆಲ್ಲನೂ ಸಹ ಜಾಸ್ತಿಯಾಗಿ ಈ ಈ ಬಿ ಪಿ, ಶುಗರು, ಆಮೇಲೆ ಹಾರ್ಟ್ ಅಟ್ಯಾಕ್ಸ್ ಎಲ್ಲ ಜಾಸ್ತಿ ಆಗ್ತಾ ಇದೆ. ಅದರಿಂದ ನಮ್ಮ ಯುವ ಜನತೆಗೆ ನಾನು ಏನು ಹೇಳೋದು ಅಂತಂದರೆ, ನೀವು ರೆಗ್ಯುಲರ್ ಎಕ್ಸಸೈಸ್ ಮಾಡಿ, ಟೈಮ್ ಟೈಮ್ ಊಟ ಮಾಡಿ, ಒಳ್ಳೆ ನಿದ್ದೆ ಮಾಡಿ. ನಿದ್ದೆನೂ ಸಹ ತುಂಬಾ ಅವಶ್ಯಕ. ಆರರಿಂದ ಎಂಟು ಗಂಟೆ ನಿದ್ದೆ ಬೇಕೇ ಬೇಕು. ನಾವು ಸ್ಟ್ರೆಸ್ ಆದಂಗೆನೂ ಸಹ ನಮ್ಮ ದೇಹದಲ್ಲಿ, ನಮ್ಮ ರಕ್ತದಲ್ಲಿ ಕಾರ್ಟಿಸಾಲ್ ಲೆವೆಲ್ಸ್ ಅಂತ ಜಾಸ್ತಿ ಆಗ್ತದೆ. ಆ ಕಾರ್ಟಿಸಾಲ್ ಲೆವೆಲ್ಸ್ ಜಾಸ್ತಿ ಆದಾಗ ನಮ್ಗೆ ಬಿ ಪಿ ಬರುತ್ತೆ, ಆಮೇಲೆ ಶುಗರ್ ಬರುತ್ತೆ, ಆಮೇಲೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಇದೆಲ್ಲನೂ ಸಹ ನಮಗೆ ಎಲ್ಲ ಸ್ಟ್ರೆಸ್ ರಿಲೇಟೆಡ್ ಆಗುತ್ತೆ. ಆಮೇಲೆ ಶುಗರ್ ಬಂದಿದ್ದವ್ರಿಗೆ ಬಿ ಪಿ ಅದೆಲ್ಲ ಒಂದು ಜೊತೆ ಜೊತೆ ಜೊತೆಯಲ್ಲೇ ಬರ್ತದೆ. ಅದೇ ಕೋಮಾರ್ಬಿಡ್ ಕಂಡೀಷನ್ಸ್ ಅಂತ ಹೇಳ್ತೀವಿ. ಆಮೇಲೆ ಇತ್ತೀಚಿನ ದಿನಗಳೇನೆಂದರೆ ಎರಡು ಮೂರು ವರ್ಷದಿಂದ ನಮಗೆ ಸುಮಾರು ಜನಕ್ಕೆ ಕೋವಿಡ್ ಬಂದು ಹೋಗಿದೆ. ಅಂದರೆ ಕೋವಿಡ್ ಇನ್ಫೆಕ್ಷನ್ ಆಗಿರ್ತೀವಿ, ಅಥವಾ ಕೋವಿಡಿಂದ ಮಲಗಿರ್ತೀವಿ, ಕೋವಿಡಿಂದ ಅಡ್ಮಿಟ್ ಆಗಿರ್ತೀವಿ. ಆ ಸಂದರ್ಭದಲ್ಲಿ ನಮಗೆ ನಾವು ವ್ಯಾಕ್ಸಿನನ್ನು ಸಹ ತಗೊಳ್ ತಗೊಂಡಿದ್ದೀವಿ. ಬಟ್ ಅದಕ್ಕೆ ಕೋ ರಿಲೇಟೆಡ್ ಮಾ ರಿಲೇಟ್ ಮಾಡೋದು ಬೇಡ. ಯಾಕಂತಂದರೆ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ನಮ್ಮ ರಕ್ತ ಗಟ್ಟಿ ಆಗುತ್ತೆ, ಎಪ್ಪು ಕಟ್ಟುತ್ತೆ, ಅದನ್ನು ಒಂದು ಕಾರಣ ಇರ್ಬೋದು. ಹಂಗಾಗಿ ನಾವು ಕೋವಿಡ್ ಇನ್ಫೆಕ್ಷನ್ ಆದಂಥ ಸಂದರ್ಭದಲ್ಲಿ ಕೆಲವರಿಗೆ ಸ್ಟೀರಾಯ್ಡ್ ಇಂಜೆಕ್ಷನ್ ಎಲ್ಲ ಹಾಕಿರ್ತೀವಿ, ಅದನ್ನು ಅದನ್ನು ಸಹ ನಮ್ಮ ಕಾರ್ಟಿಸಾಲ್ ಲೆವೆಲ್ಸ್ ರೈಸ್ ಮಾಡುತ್ತೆ. ಆಮೇಲೆ ಡಯಾಬಿಟಿಸ್, ಇತ್ತೀಚಿನ ದಿನಗಳಲ್ಲಿ ಕೋವಿಡ್ ಬಂದು ಹೋದ್ಮೇಲೆ ಡಯಾಬಿಟಿಸ್ ತುಂಬ ಜನಕ್ಕೆ ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ದುಪ್ಪಟ್ಟು ಜಾಸ್ತಿ ಆಗಿದೆ. ಅದು ಅದು ಡಯಾಬಿಟಿಸ್ ಬಂದು ಅದರ ಕಾಂಪ್ಲಿಕೇಶನ್ನೇ ಹಾರ್ಟ್ ಅಟ್ಯಾಕ್ಸು. ಅದ್ರ ಜೊತೆ ಜೊತೆಯಲ್ಲೇ ಬಿ ಪಿನೂ ಬರುತ್ತೆ, ಆಮೇಲೆ ಕೊಲೆಸ್ಟ್ರಾಲೂ ಜಾಸ್ತಿ ಆಗುತ್ತೆ, ಆಮೇಲೆ ರಕ್ತ ಗಟ್ಟಿ ಆಗುತ್ತೆ. ಇದೆಲ್ಲನೂ ಸಹ ಸೇರಿ ಇತ್ತೀಚಿನ ದಿನಗಳಲ್ಲಿ ಈ ಹಾರ್ಟ್ ಅಟ್ಯಾಕ್ಸ್ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಇದೆ. ಅದರಿಂದ ಯುವ ಜನತೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮ ಯಾಕಂದರೆ ಒಂದೊಂದು ಜೀವನವೂ ಸಹ ತು ಅತ್ಯಮೂಲ್ಯವಾದದ್ದು. ನೀವು ಚೆಕಪ್ ಮಾಡಿಸ್ಕೊಳ್ಳಿ. ಪ್ರೈವೇಟ್ಗೆ ಹೋಗಿಲ್ಲ ಅಂದ್ರೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಾದರೂ ಚೆಕಪ್ ಮಾಡಿಸ್ಕೊಳ್ಳಿ. ಮೂವತ್ತು ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಸಹ ಒಂದು ಇ ಸಿ ಜಿ ಮಾಡಿಸ್ಕೊಳ್ಳೋದು ವರ್ಷಕ್ಕೊಮ್ಮೆ, ಕೊಲೆಸ್ಟ್ರಾಲ್ ಚೆಕ್ ಮಾಡಿಸ್ಕೊಳ್ಳೋದು, ಅಂದರೆ ಲಿಪಿಡ್ ಪ್ರೊಫೈಲ್ ಖಾಲಿ ಹೊಟ್ಟೆನಲ್ಲಿ ಮಾಡಿಸ್ಕೊಳ್ಳೋವಂಥದ್ದು, ಬಿ ಪಿ ತಿಂಗಳಿಗೊಂದು ಸಲ ಚೆಕಪ್ ಮಾಡಿಸ್ಕೊಳ್ಳೋವಂಥದ್ದು, ಆಮೇಲೆ ಶುಗರ್ ತಂದೆ ತಾಯಿಗಿದ್ರೆ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತದೆ. ಇಬ್ರಿಗೂ ತಂದೆ ತಾಯಿಗೆ ಇಬ್ರಿಗೂ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಶುಗರ್ ಬರೋ ಸಾಧ್ಯತೆಗಳು ಜಾಸ್ತಿ ಇದೆ. ಹಂಗಾಗಿ ತಂದೆ ತಾಯಿಗೆ ಬಿ ಪಿ ಇದ್ದರೆ ಅದನ್ನು ಸಹ ಜೀನ್ಸಿಂದ ಬಿ ಪಿ ಬರೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದು ಬಿ ಪಿ ಜಾಸ್ತಿ ಆಗುತ್ತೆ. ಇಂಟರ್ನ್ ಅವ್ರಿಗೆ ಹಾರ್ಟ್ ಅಟ್ಯಾಕ್ಸು ಸಹ ಬರೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇದೆ. ಯಾವುದೇ ಎದೆ ನೋವಿರ್ಬೋದು, ಯಾವುದೇ ಕತ್ತು ನೋವಿರ್ಬೋದು, ಯಾವುದೇ ಕೆಳಗಡೆ ಏನು ಜಾ ಅಂತ ಹೇಳ್ತೀವಿ, ಲೋಯರ್ ಜಾ ಅಂತ ಹೇಳ್ಬೋದು, ಅದು ನೋವು ಬಂದಾಗ, ಆನಂತರ ಹಿಂದ್ಗಡೆ ಬೆನ್ನು ಅಂದರೆ ಮಧ್ಯಭಾಗದಲ್ಲಿ ಬೆನ್ನು ಇದು ಚಾಕುನಲ್ಲಿ ಚುಚ್ಚೋ ಅಂತ ಒಂದು ಅನುಭವ ಇರ್ಬೋದು. ಆಮೇಲೆ ಎಡಗೈಗೆ ಎಡಗೈ ತುಂಬಾ ಹೊಡೆತ ಬರೋಂಥದ್ದು, ನೋವು ಬರೋಂಥದ್ದು ಇದಿರ್ಬೋದು. ನಾನು ಕಳೆದ ಒಂದು ತಿಂಗಳಿಂದ ಮೂರು ಕೇಸ್ನ ನಾನು ರೆಫರ್ ಮಾಡಿದ್ದೀನಿ. ಅವ್ರಿಗೆ ಆಪ್ರೇಷನ್ ಆಯಿತು, ಅವರು ಬದುಕುಳಿದಿದ್ದಾರೆ. ಈ ಥರ ಎಲ್ಲ ಇದೆ. ಅದರಿಂದ ಇದನ್ನು ಭಯ ಭಯಪಡೋವಂಥ ಅಗತ್ಯವಿಲ್ಲ. ರೆಗ್ಯುಲರ್ ಎಕ್ಸಸೈಸ್ ಮಾಡಿ, ಜಾಸ್ತಿ ನೀರು ಕುಡೀರಿ, ಆಮೇಲೆ ಒಳ್ಳೆ ಐಟಮ್ಸ್ ಅಂದರೆ ಫೈಬರ್ ಕಂಟೆಂಟು, ಸೊಪ್ಪು ತರಕಾರಿಗಳು ತ ಜಾಸ್ತಿ ತಿನ್ನಿ, ನಿಮ್ಮ ಬಾಡಿನ ಚೆಕಪ್ ಮಾಡಿಸ್ಕೊಳ್ಳಿ, ಒಳ್ಳೆ ನಿದ್ದೆ ಮಾಡಿ, ಆಮೇಲೆ ಆದಷ್ಟು ಫ್ರೂಟ್ಸ್ ಎಲ್ಲ ಜಾಸ್ತಿ ತಗೊಳ್ಳಿ ಅಂತ ಹೇಳ್ತಾ ಇದು ಹ್ಞೂ
ಸರ್, ಈಗ ಈ ನಡುವೆ ಏನು ಯೂತ್ಸೇ ಜಾಸ್ತಿ ಡೆತ್ ಆಗ್ತಿರೋದ್ರಿಂದ ಕೋವಿಡ್ ವ್ಯಾಕ್ಸಿನಿಂದ ಏನಾದ್ರು ಅಡ್ಡ ಪರಿಣಾಮ ಅಂತ ಇಲ್ಲಿ ಜನ ಮಾತಾಡ್ತಾರೆ ಸರ್, ಅದರಿಂದ ಅಡ್ಡ ಪರಿಣಾಮ ಆಗ್ತಿದೆಯಾ ಅಂತ ಕೇಳೋದಾದ್ರೆ ಸರ್?
ಹಾಂ ಹಾಂ ಇಲ್ಲ, ಕೋವಿಡ್ ಯಾಕಂದರೆ ಕೋವಿಡ್ ವ್ಯಾಕ್ಸಿನ್ನಿಂದ ಸಾವಿರಾರು ಜನ ಪ್ರಾಣ ಉಳಿದಿದೆ. ಬಟ್ ಅದು ಒಂದು ವೈ ವೈರಸ್ಸೇನೇನೆ. ಯಾಕಂದರೆ ವ್ಯಾಕ್ಸಿನ್ನಲ್ಲಿ ಅದು ನಮ್ಮ ಅದು ಇನ್ಯಾಕ್ಟಿವೇಟ್ ಅಂದರೆ ಅಟೆನ್ಯೂಯೇಟ್ ಲೈವ್ ಅಟೆನ್ಯೂಯೇಟೆಡ್ ವ್ಯಾಕ್ಸಿನ್ ಅಂತ ಹೇಳ್ತೀವಿ. ಅಂದರೆ ಅದು ನಮ್ಮ ದೇಹಕ್ಕೆ ಎಂಟ್ರಿ ಆದಾಗ ಇಂಜೆಕ್ಷನ್ ಕೊಟ್ಟಂಥ ಸಂದರ್ಭದಲ್ಲಿ ಅದು ಬದುಕುತ್ತೆ, ಬದುಕಿ ಅದು ನಮ್ಮ ಬಾಡಿನಲ್ಲಿ ಇಮ್ಯುನಿಟಿ ಡೆವಲಪ್ ಮಾಡುತ್ತೆ. ಅದು ಒಂದು ವೈರಸ್ಸೇ ಅಲ್ಲ. ಕೆಲವರಲ್ಲಿ ಸಾವಿರಕ್ಕೊಂದು ಒಬ್ಬರು ಇಬ್ಬರಿಗೂ ಅದು ಎಫೆಕ್ಟ್ ಆಗಿರ್ಬೋದು. ಹಂಗಂದ್ಬಿಟ್ಟು ನಾವು ಕೋವಿಡ್ ವ್ಯಾಕ್ಸಿನ್ನಿಂದನೇ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗುತ್ತೆ ಅನ್ನೋದು ದೂರೋದು ನನಗೆ ಸರಿ ಅನ್ನಿಸ್ತಾ ಇಲ್ಲ. ಬಟ್ ಈಗ ಕೋವಿಡ್ ಇನ್ಫೆಕ್ಷನ್ಗೆ ಎಲ್ಲರೂ ಒಳಗಾಗಿರ್ತೀವಿ. ಅದು ಕೋವಿಡ್ ಇನ್ ಇನ್ಫೆಕ್ಷನ್ಗೆ ಒಳಗಾದಂಥ ಸಂದರ್ಭದಲ್ಲಿ ರಕ್ತ ಹೆಪ್ಪುಗಟ್ಟೋದು, ಅದರದ್ದೆಲ್ಲ ಕಾಂಪ್ಲಿಕೇಶನ್ ಇದೆಯಲ್ಲ ಕೋವಿಡ್ದು, ಅದು ಅದು ಕಾರಣ ಇರ್ಬೋದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗೋದಕ್ಕೆ. ಆನಂತರ ಎಲ್ಲ ನಾವು ಹೇಳೋದೆಲ್ಲ ಸ್ಮೋಕ್ ಎಲ್ಲ ಜಾಸ್ತಿ, ಓವರ್ ಡ್ರಿಂಕ್ಸ್ ಮಾಡೋದು, ಆಮೇಲೆ ಟೈಮ್ ಟು ಟೈಮ್ ಊಟ ಮಾಡದೇ ಇರೋದು, ಕ್ಯಾಲರೀಸ್ ಜಾಸ್ತಿ ತಿನ್ನೋದು, ಇದೆಲ್ಲನೂ ಕಾರಣಗಳು ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ.
ಸರ್, ಈಗ ಕಳೆದ ಒಂದು ತಿಂಗಳು ಒಂದೊಂದು ತಿಂಗಳ ಹಿಂದೆ ಸುಮಾರು ಒಂದು ಆರೇಳು ಜನ ಇದೇ ಹೃದಯಕ್ಕೆ ಸಂಬಂಧಪಟ್ಟಂಗೆ ಡೆತ್ ಆಗಿದ್ದಾರೆ ಸರ್.
ಹ್ಞೂ ಎಸ್ ಹಾಂ
ನಮ್ಮ ಒಂದು ವಾಹಿನಿ ಮುಖಾಂತರ ಇವತ್ತಿನ ಯುವ ಜನಾಂಗಕ್ಕೆ ತಾವೇನು ಇಷ್ಟಪಡ್ತೀರಿ ಅಂತ?
ಅದೇ ಯುವಜನತೆ ಆದಷ್ಟು ನಾನು ಹೇಳ್ದಂಗೆ ರೆಗ್ಯುಲರ್ ಎಕ್ಸಸೈಸ್ ಮಾಡಲೇಬೇಕಾಗತ್ತೆ. ಆಮೇಲೆ ಟೈಮ್ ಟು ಟೈಮ್ ಊಟ ಮಾಡಲೇಬೇಕಾಗತ್ತೆ, ಟೈಮ್ ಟು ಟೈಮ್ ನಿದ್ದೆ ಮಾಡಲೇಬೇಕಾಗತ್ತೆ. ಆಮೇಲೆ ತುಂಬ ಸ್ಟ್ರೆಸ್ಗೆ ಒಳಗಾಗಬಾರ್ದು. ಆಮೇಲೆ ತುಂಬ ಓವರ್ ಡ್ರಿಂಕ್ಸ್ ಅಂದರೆ ಆಲ್ಕೋಹಾಲ್ ಜಾಸ್ತಿ ಕನ್ಸಂಪ್ಷನ್ ಮಾಡ್ದಂಗೆನೂ ಸಹ ಅದು ಫ್ಯಾಟಾಗಿ ಕನ್ವರ್ಟ್ ಆಗುತ್ತೆ ಬಾಡಿನಲ್ಲಿ. ಆಮೇಲೆ ಆನಂತರ ಕೆಲವರಿಗೆ ಚಿಕ್ಕ ವಯಸ್ಸಿನಲ್ಲಿ ಬಿ ಪಿ ಇರೋದು ಗೊತ್ತಿರಲ್ಲ, ಅದನ್ನು ಒಂದು ಸಲ ಚೆಕಪ್ ಮಾಡಿಸ್ಕೊಂಡು. ಆಮೇಲೆ ಕೆಲವರು ಜಿಮ್ಮಿಗೆ ಹೋಗ್ತಾರೆ, ಓವರ್ ನಾನು ಒಂದೇ ದಿನದಲ್ಲಿ ಇವತ್ತೇನೇ ನಾನು ನಾಳೆದನ್ನು ಮಾಡಿ ಮುಗಿಸ್ಬೇಕು ಅಂತ ತುಂಬ ಹಾರ್ಟಿಗೆ ಜಾಸ್ತಿ ಪ್ರೆಷರ್ ಆಗುವಂಥದ್ದು ಜಿಮ್ಗಳೆಲ್ಲ ಮಾಡೋವಂಥದ್ದು ಮಾಡಬಾರ್ದು. ಎಷ್ಟು ಬೇಕೋ ಅಷ್ಟು ಮಾಡೋದ್ರಿಂದ ಖಂಡಿತವಾಗ್ಲೂ ಸಹ ಯುವ ಜನತೆಗೆ ಆರೋಗ್ಯವಾಗಿ ಬದುಕ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
HASSAN SAMACHARA, ನೈಜ ಸುದ್ದಿಗಳ ಅನಾವರಣ.